ಸಹಕಾರಿ ಸಂಘದ ನಿಜವಾದ ಆಸ್ತಿ ಎಂದರೆ ಅದು ಸಂಘದ ಸದಸ್ಯರು ಮತ್ತು ರೈತರು. ಅವರ ವಿಶ್ವಾಸ ಮತ್ತು ನಂಬಿಕೆಯಿಂದಲೇ ಸಂಘ ಇಂದು ರಾಜ್ಯದಲ್ಲಿಯೇ ಅತ್ಯುತ್ತಮ ಸಹಕಾರಿ ಸಂಘವೆಂದು ಹೆಸರಾಗಿದೆ ಎಂದು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ರಾಮಣ್ಣ ಖಾನಾಪುರ್ ಹೇಳಿದರು. ಅವರು ಬುಧವಾರ ಕೆಸಾಪುರ ಆಲೂರು ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಇಪ್ಪತ್ತೈದನೇ ವಾರ್ಷಿಕ ಮಹಾಸಭೆಯಲ್ಲಿ ವಾರ್ಷಿಕ ವರದಿಯನ್ನು ಮಂಡಿಸಿ ಮಾತನಾಡಿದರು. ಸಂಘ ಆರಂಭದಲ್ಲಿ ಮುನ್ನೂರ ಐವತ್ತು ಜನ ಸದಸ್ಯರು ಮತ್ತು ಒಂದೂವರೆ ಲಕ್ಷ ರೂಪಾಯಿ ದುಡಿಯುವ ಬಂಡವಾಳದಿಂದ ಪ್ರಾರಂಭಗೊಂಡು ಇಂದು ಎರಡು ಸಾವಿರದ ಆರುನೂರ ಹತ್ತು ಸದಸ್ಯರು ಹಾಗೂ ಇಪ್ಪತ್ತೆರಡು ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದೆ. ಪ್ರಸ್ತುತ ವರ್ಷದಲ್ಲಿ ಸಂಘ ಹನ್ನೆರಡು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ವಿವರಿಸಿದರು. ಸಕಾಲದಲ್ಲಿ ಸಾಲ ಮರುಪಾವತಿ ಮಾಡುವಂತೆ ಸದಸ್ಯರಿಗೆ ಸೂಚನೆ ನೀಡಿದ ಅವರು, ಕಟ್ಬಾಕಿ ಆದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ಆದೇಶ ಬಂದಿದೆ ಎಂದು ತಿಳಿಸಿದರು.
ಇದು ಬ್ಯಾಂಕು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗ ಈ ಬ್ಯಾಂಕ್ ಕೇವಲ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿಯಲ್ಲಿ ಹುಟ್ಟಿದಂತಹ ಈ ಬ್ಯಾಂಕು ತಮ್ಮ ಆಶೀರ್ವಾದದಿಂದ ಈಗ ಒಂದು ನೂರು ವರ್ಷದ ಸಂಘದ ಸರಿಜೋಡಿ ಈ ಬ್ಯಾಂಕು ಮುಟ್ಟಲಿಕ್ಕೆ ತಮ್ಮೆಲ್ಲರ ತಮ್ಮ ಆಶೀರ್ವಾದದಿಂದ ಈ ಬ್ಯಾಂಕು ಮೂವತ್ತು ಕೋಟಿ ವ್ಯವಹಾರಕ್ಕ ಬಂದ ತಮಗೆ ತುಂಬಾ ಸಂತೋಷವೆನಿಸುತ್ತದೆ. ಇಲ್ಲಿವರೆಗೆ ನಮ್ಮ ಸಂಘ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಇಪ್ಪತ್ತೈದನೇ ಸಾಲಿನ ಲಾಭ ಹನ್ನೆರಡು ಲಕ್ಷ ಅರವತ್ತು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಸಂಘ ಲಾಭದಲ್ಲಿದೆ ಅಂತ ಹೇಳಲು ತುಂಬಾ ತುಂಬಾ ಹೆಮ್ಮೆ ಅನಿಸುತ್ತದೆ ಅಂತ ನನಗೆ ಕಾನ್ಫಿಡೆನ್ಸು ಐತೆ. ಈ ಬ್ಯಾಂಕಿನ ಮೇಲೆ ಬಹಳ ವಿಶ್ವಾಸವಿಟ್ಟು ನ್ಯಾಷನಲ್ ಬ್ಯಾಂಕ್ನಾಗ ಇರ್ತಕ್ಕಂಥ ಠೇವುಗಳನ್ನು ನಮ್ಮ ಬ್ಯಾಂಕಿನಲ್ಲಿ ಹತ್ತು ಕೋಟಿ ನಮ್ಮ ವಿಶ್ವಾಸ ನೋಡಿ ನೀವು ಬ್ಯಾಂಕಿನಲ್ಲಿ ಇಟ್ಟಿದ್ದೀರಿ. ನಿಮ್ಮ ನಿಮ್ಮ ಬಗ್ಗೆ ಬಹಳ ವಿಶ್ವಾಸ ಇರ್ತದೆ. ನೀವು ಬೆಳೆಸಿದ್ರೆ ಈ ಬ್ಯಾಂಕು ಇಷ್ಟು ದೊಡ್ಡ ಪ್ರಮಾಣ ಬೆಳೆದು ನಿಂತಿದೆ. ಜಿಲ್ಲಾ ಮಟ್ಟದಲ್ಲಿ ಈ ಬ್ಯಾಂಕ್ ಬ್ರಾಂಚ್ ಮಾಡಿದ್ದು ಎರಡ್ನೂರ ಎಪ್ಪತ್ತು ಸೊಸೈಟಿ ಜಿಲ್ಲಾ ಮಟ್ಟದ ಸೊಸೈಟಿ ಅದಾವ. ಒಂದು ನೂರು ವರ್ಷದ ಸೊಸೈಟಿ ಸೊಸೈಟಿಗಳು ಇರುತ್ತವೆ. ಇದು ಕೇವಲ ಇಪ್ಪತ್ತೈದು ವರ್ಷದಲ್ಲಿ ಒಂದು ಬ್ರಾಂಚ್ ತೆಗೆಯುವ ಮಟ್ಟಕ್ಕೆ ಬಂತಂದ್ರೆ ನಿಮ್ಮ ಸಹಕಾರ ಬಹಳ ದೊಡ್ಡದಿದೆ ಅಂತ ಹೇಳಿ ಕಂಪ್ಯೂಟರ್ಗಳು ಬಂದಿವೆ. ಬ್ಯಾಂಕು ದಿನಸಿಗೆ ಸಾಲ ಇಲ್ಲಿ ಎರಡು ಮೂರು ಲಕ್ಷಗಟ್ಟಲೆ ಪ್ರತಿಯೊಬ್ಬ ರೈತರು ತಗೊಂಡವರು ಇದರ ಅದಾರ. ನಿಮ್ಮ ಕಷ್ಟ ಆಗುತ್ತನ್ನೋ ಸಂಬಂಧ ಇಲ್ಲೇ ಬಡ್ಡಿ ತಗೊಂಡು ರಿಮಾಂಡ್ ಮಾಡಿ ನಾ ಏನೇನೋ ಮಾಡಿ ಒಟ್ಟು ಬ್ಯಾಂಕ್ ಬೆಳೆಸಿ ನಿಲ್ಲಿಸಿಬಿಟ್ಟಿದ್ದೀನಿ. ಈಗ ದಯವಿಟ್ಟು ಬ್ಯಾಂಕ್ ಬದಲಾವಣೆ ಆಗಿದೆ, ನೀವು ಬದಲಾಗಬೇಕು. ಏನು ಈಗ ಆ- ಆಜು ಬಾಜು ಬ್ಯಾಂಕು ಬಹಳ ಸೂಕ್ಷ್ಮ ಕಾಲ ಬಂದಿದೆ. ತಮ್ಮ ನನ್ನ ಬಗ್ಗೆ ವಿಶ್ವಾಸ ಇಟ್ಟು ಮೂವತ್ತು ಕೋಟಿ ಇಲ್ಲೇ ಡೆಪಾಸಿಟ್ ಮಾಡಿದ್ದೀರಿ. ಆ ವಿಶ್ವಾಸ ನಾನು ಉಳಿಸ್ಕೊಂತೀನಿ ಮತ್ತು ನೀವು ಉಳಿಸ್ಕೋಬೇಕಾಗತ್ತ. ಯಾಕಂತಂದ್ರೆ ಬ್ಯಾಂಕ್.
ಬ್ಯಾಂಕಿಗೆ ನೀವು ನೇರವಾಗಿ ವಸೂಲು ಬಡ್ಡಿ ಕಟ್ಟಬೇಕು, ಮತ್ತೆ ಹೊಳೆ ತಗೋಬೇಕು. ಏನೋ ಒಂದು ರೂಪಾಯಿ ನೀವು ಬಡ್ಡಿ ನಿಮ್ಮಿಂದ ನಾವು ಏನೂ ತಗೊಳ್ಳೋದಿಲ್ಲ. ನಾವು ತಗೊಂಡು ಉದಾಹರಣೆ ಅಂತಂದ್ರೂ ಹೇಳ್ರಿ, ಇಪ್ಪತ್ತೈದು ವರ್ಷನಾಗ ಬ್ಯಾಂಕ್ ಹುಟ್ಟಿದ್ದು ನಾ ಏನು ನಿಮ್ಮಿಂದ ಆಕ್ಷೇಪಣೆ ಏನಾರ ಮಾಡಿದ್ದಿತ್ತು ಅಂದ್ರು ನೀವು ಹೇಳ್ಬೋದು. ಹೀಗಾಗಿ ಸಾಹೇಬ ಇದು ತಪ್ಪೈತೆ ಅಂತ ಹೇಳಿ.
ಬರುವ ವರ್ಷದಲ್ಲಿ ಸಂಘದ ಶಾಖೆಯ ನೂತನ ಕಟ್ಟಡ ಕಾಮಗಾರಿ ಹಾಗೂ ರೈತರಿಗೆ ತೊಗರಿ ಕೇಂದ್ರ ಆರಂಭಿಸಲಾಗುತ್ತದೆ ಎಂದ ರಾಮಣ್ಣ ಖಾನಾಪುರ್ ಅವರು, ಸತತವಾಗಿ ಹದಿನೇಳು ವರ್ಷ ಅತ್ಯುತ್ತಮ ಸಹಕಾರಿ ಸಂಘವೆಂದು ಪ್ರಶಸ್ತಿ ಪಡೆದ ನಮ್ಮ ಕೃಷಿ ಸಹಕಾರಿ ಸಂಘ ಇಪ್ಪತ್ತೈದು ವರ್ಷಗಳಿಂದ ಆಡಿಟ್ ವರ್ಗೀಕರಣದಲ್ಲಿ ಎ ಗ್ರೇಡ್ ಅನ್ನ ಹೊಂದಿದೆ. ರಾಜ್ಯದಲ್ಲಿಯೇ ಸಹಕಾರಿ ಕೃಷಿ ಸಂಘದ ಪ್ರಥಮ ಶಾಖೆ ನಮ್ಮ ಸಂಘದ ಯರಗಲ್ ಶಾಖೆಯಾಗಿದೆ ಎಂದರು.
ಆ, ಅಧಿಕಾರಿಗಳು ನನ್ನ ಐವತ್ತು ಲಕ್ಷ ರೂಪಾಯಿ ಎಂ ಎಸ್ ಸಿ ಲೋನ್ ಸ್ವಲ್ಪ ಡಿಲೇ ಆಗಿದ್ದ ಸಂಬಂಧ ಅದು ಈ ವರ್ಷ ಆಗಲಿಲ್ಲ. ಮುಂದಿನ ಸಲ ಖಂಡಿತ ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ, ಮುಂದಿನ ಸಲ ಯರಗಲ್ ಬ್ರಾಂಚ್ ನಾ ಕಟ್ಟಿ ಕಟ್ತೀನಿ ಅಂತ ಹೇಳ್ತಾ ಈ ವೇದಿಕೆ ಮುಖಾಂತರ ಹೇಳ್ತಾನೆ ಹೇಳ್ತೇನೆ. ಮತ್ತು ಈಗ ಬಿಲ್ಶೆಟ್ಟಿಗೆ ಸಾಲದ್ದು ನೀವು ಈ ಬಹಳ ಕಟ್ಟಬಾಕಿ ಆಗಿಬಿಟ್ಟಿದೆ, ಅದು ನನಗೆ ಬಹಳ ಕಷ್ಟ ಅನಿಸ್ತದೆ. ಮೂವತ್ತು ಲಕ್ಷ ಎಂದೂ ನಾ ಕಟ್ಟಬಾಕಿ ಇಲ್ಲ. ಈ ಮೂರು ವರ್ಷ ಆತು ನನಗೆ ಜಿಲ್ಲಾ ಮಟ್ಟದೊಳಗೆ ನಾನು ನಾ ಪ್ರೈಸ್ ತಗೊಂಡಿದ್ದೆ. ನಾನು ಜಿಲ್ಲಾ ಮಟ್ಟದೊಳಗೆ ಆಯ್ಕೆ ಆಗಿದ್ದೆ. ಮೂರು ವರ್ಷ ಮೂವತ್ತೆಂಟು ಲಕ್ಷ ರೂಪಾಯಿ ಕಟ್ಟಬಾಕಿ ಆದ ಸಂಬಂಧ ಪ್ರೈಸ್ ತಪ್ಪಿ ಹೋಗಿದೆ.
ಸಂಘದ ಅಧ್ಯಕ್ಷ ಸಿದ್ದಪ್ಪ ತಳವಾರ್, ಉಪಾಧ್ಯಕ್ಷ ಶರಣಪ್ಪ ಗಂಗಾವತಿ, ನಿರ್ದೇಶಕ ಜಗದೀಶ್ ಪಂಪನ್ನವರ್ ಮಾತನಾಡಿ, ಸಂಘದ ಸದಸ್ಯರು ಸಂಘದಲ್ಲಿಯೇ ವ್ಯವಹರಿಸಬೇಕು. ಇದರಿಂದ ಸಂಘದ ಏಳಿಗೆ ಸಾಧ್ಯವಾಗುತ್ತದೆ ಮತ್ತು ಸಹಕಾರಿ ಸಂಘದಲ್ಲಿಯ ಸಾಲದ ಸದುಪಯೋಗ ಪಡಿಸಿಕೊಂಡು ನಿಯಮಾನುಸಾರ ಸಾಲ ಮರುಪಾವತಿಸಬೇಕು. ಸಂಘದ ಸದಸ್ಯರಿಗೆ ವೈಯಕ್ತಿಕ ಅಪಘಾತ ವಿಮೆ, ಯಶಸ್ವಿನಿ ಯೋಜನೆ ಸೌಲಭ್ಯವಿದೆ ಎಂದು ವಿವರಿಸಿದರು.
ಅಪಘಾತ ವಿಮೆ ಸೌಲಭ್ಯ. ನಮ್ಮ ಸಂಘ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಲ ಪಡೆದ ಎಲ್ಲ ರೈತರನ್ನು ವೈಯಕ್ತಿಕ ಅಪಘಾತ ವಿಮೆ ಸೌಲಭ್ಯಕ್ಕೆ ಅಳವಡಿಸಿದೆ. ಮೂರು ವರ್ಷದ ಅವಧಿಗೆ ಬ್ಯಾಂಕ್ ಪ್ರತಿಯೊಬ್ಬ ಪ್ರತಿಯೊಬ್ಬ ಸದಸ್ಯನ ಹೆಸರಿನಲ್ಲಿ ಮೂವತ್ತೇಳು ರೂಪಾಯಿಗಳಂತೆ ಸುಮಾರು ನಲವತ್ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿಗಳನ್ನು ಹಾಗೂ ರೈತರಿಗೆ ಹದಿಮೂರು ರೂಪಾಯಿಗಳಂತೆ ಹದಿನೈದು ಸಾವಿರದ ಆರುನೂರು ರೂಪಾಯಿಗಳನ್ನು ವಿಮಾ ಕಂಪನಿಗೆ ತುಂಬಿ ತುಂಬಿದೆ.
ಎಲ್ಲ ಸಿಬ್ಬಂದಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಂತ ಖಾನಾಪುರ ಸರ್ ಆಗಿರ್ಬೋದು ಹಾಗೂ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷರು, ನಿರ್ದೇಶಕರ, ಆಡಳಿತ ಮಂಡಳ ಸದಸ್ಯರ ಒಂದು ಸಹಕಾರದಿಂದ ನಮ್ದು ಹೋದ ವರ್ಷ ಏಳು ಲಕ್ಷ ಐವತ್ತಾರು ಸಾವಿರ ಇದ್ದು, ಒಮ್ಮೆ ಇವತ್ತು ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚಿನ ಲಾಭವನ್ನು ನಮ್ಮ ಸಂಘ ಈ ಸತಿ ಗಳಿಸಿದೆ. ಈ ಇದು ಒಂದು ಸಂಘ ಒಳ್ಳೆ ರೀತಿಯಿಂದ ನಡಿಬೇಕಪ್ಪ ಅಂದ್ರೆ ತಮ್ಮೆಲ್ಲ ರೈತರ ಸಹಕಾರ ಮುಖ್ಯ ಐತಿ. ನೀವಿದ್ರ ಇದು ಸಂಘ ಇತ್ತ ಎಲ್ಲರೂ ಇರ್ತೇವೆ. ನೀವು ಇರಲೇ ಇದ್ರ ಯಾರು ಇಲ್ಲ.
ಸಾಧ್ಯ ಇಲ್ಲ.
ಸಭೆಯಲ್ಲಿ ನಿರ್ದೇಶಕರಾದ B B Talawar, G G Gowdar, C S Desai, S Y Vaddar, H M Kangal, A H Walikar, Shrimati Girija Patil, Jyothi Vaddar, Bhuvaneshwari Padashetty, ವೃತ್ತಿಪರ ನಿರ್ದೇಶಕರಾದ ಎಸ್ ಎ ಬಿರಾದಾರ್, ಸಂತೋಷ್ ಎಚ್ಎಂ, ಗಣ್ಯರಾದ ಸಿಎಸ್ ಗುಳಿ, ಬಸಪ್ಪ ಕೇಸಾಪುರ್, ಕಾಶಪ್ಪ ವಾಲಿಕಾರ್, ನಾಗಪ್ಪ ದಡ್ಡಿ, ಶಾಂತಗೌಡ ಬಿರಾದಾರ್, ದರಿಯಪ್ಪ ಜಂಬಗಿ, ಶ್ರೀಶೈಲ್ ಗೌಡರ್, ಮಲ್ಲಪ್ಪ ಉಗರಗೋಳ್, ಬೈಲಪ್ಪ ಸಣ್ಣ ಅಯ್ಯನಗೌಡ, ರಾಜು ಚಿನಿವಾರ್, ಸಂಗನಗೌಡ ಗೌಡರ್, ಶ್ರೀನಿವಾಸ್ ಗೌಂಡಿ, ಗುರುಬಸಪ್ಪ ಸಜ್ಜನ್, ಯಮನಪ್ಪ ವಡ್ಡರ್, ಅಯ್ಯಪ್ಪ ಕಂಗಳ್, ಚನ್ನಪ್ಪ ಗಡಿ, ಅಶೋಕ್ ಹಗರಗೊಂಡ್, ಅಮಾತಪ್ಪ ನಾರ್ಗಲ್, ಸಂಗನಗೌಡ ಪಾಟೀಲ್, ಸಂಗಪ್ಪ ವಜ್ಜಲ್ ಸೇರಿದಂತೆ ಸಂಘದ ಸಿಬ್ಬಂದಿಗಳು, ಸದಸ್ಯರುಗಳು ಭಾಗವಹಿಸಿದ್ದರು. ಎಸ್ಎಸ್ ವಾಲಿಕಾರ್ ಸ್ವಾಗತಿಸಿದರೆ ಪ್ರಾಸ್ತಾವಿಕವಾಗಿ ವೈಬಿ ತಳವಾರ್ ಮಾತನಾಡಿದರು. ಬಿಕೆ ಬಿರಾದಾರ್ ನಿರೂಪಿಸಿ ವಂದಿಸಿದರು.